ಯಾವಾಗ ನೋಡಿದರೆ ಮಗಳಿಗೆ ನೀನು ಕೆಲ್ಸಕ್ಕೆ ಹೋಗು, ನೀನು ಕೆಲ್ಸಕ್ಕೆ ಹೋಗು, ಅಳಿಯ ಫಾರಿನ್ಗೆ ಹೋಗಬೇಕು. ಆಮೇಲೆ 3-4 ಸಲ ಬೇರೆ ಮನೆ ಮಾಡಿ ಅಂತ 3 ವರ್ಷದಿಂದ ಅವರು ಹೇಳಿದ್ದಾರೆ, ನೀವು ಬೇರೆ ಮನೆ ಬಿಟ್ಟು ಹೋಗಿ, ಮನೆ ಬಿಟ್ಟು.
ಪೊಲೀಸ್ ಅಧಿಕಾರಿಗಳು ಪ್ರಾಮಾಣಿಕವಾಗಿ ತನಿಖೆ ನಡೆಸಬೇಕು. ತಪ್ಪಿತಸ್ಥರ ಮೇಲೆ ಶೀಘ್ರವೇ ಕಠಿಣವಾದಂಥ ಕ್ರಮ ತಗೊಳ್ಬೇಕು. ನಮ್ಮ ಕುಟುಂಬ, ನಮ್ಮ ತಂದೆ ಸ್ವತಂತ್ರ ಹೋರಾಟಗಾರರು. ನಮ್ಮ ಕುಟುಂಬದಲ್ಲಿ ಈ ಥರ ಘಟನೆ ಯಾವುದೂ ನಡೆದೇ ಇಲ್ಲ. ಇವತ್ತು ನಾವು ತುಂಬ ದುಃಖದಲ್ಲಿದ್ದೀವಿ. ನಾವೆಲ್ಲರೂ ಸಹ ಈಗ ಸೀನಿಯರ್ ಸಿಟಿಸನ್ನು, ಹಿರಿಯರಾಗಿದ್ದೀವಿ. ಈ ಘಟನೆ ನಡೆದಾಗ ನಮಗೆಲ್ಲರಿಗೂ ದಿಗ್ಭ್ರಮೆ ಆಯಿತು. ಜೊತೆಗೆ ಏನು ಅಳಿಯ ಕಾರ್ತಿಕ್ ಭಟ್ ಇದ್ದಾರೆ, ಅವ್ರ ಬಗ್ಗೆ ಸಹ ನನಗೆ ಒಳ್ಳೆಯ ಅಭಿಪ್ರಾಯ ಇದೆ. ನಮ್ಮ ಕುಟುಂಬದಲ್ಲೂ ಸಹ ಎಲ್ಲರಿಗೂ ಕಾರ್ತಿಕ್ ಭಟ್ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯ ಇದೆ. ಒಳ್ಳೆಯ ಹುಡುಗ. ಅವನಿಗೆ ಆ ರೀತಿ ಕಠೋರವಾದ ಮನಸ್ಸಿನ ಹೃದಯ ಇರಲೇ ಇರಲ್ಲ. ಅವನು ಯಾವುದೇ ಕಾರಣದಿಂದ ಮಗುವನ್ನಾಗಲಿ ಮತ್ತು ಹೆಂಡತಿನಾಗಲಿ ದ್ವೇಷ ಮಾಡೇ ಇಲ್ಲ. ಪ್ರೀತಿಯಿಂದ ನೋಡ್ಕೊತಾ ಇದ್ದ. ಇವರು ಪ್ರೀತಿಯಿಂದ ಮಕ್ಕಳು, ಮಗು ಮತ್ತು ಹೆಂಡತಿ ಇದ್ದರು. ಇದು ಎಲ್ಲರಿಗೂ ಶಿವಮೊಗ್ಗ ನಗರದಲ್ಲಿ ನಮಗೆಲ್ಲರಿಗೂ ಗೊತ್ತಿರೋವಂಥ ವಿಷಯ. ಮೊನ್ನೆ ಸಹ ದಸರಾ ಹಬ್ಬದಲ್ಲಿ ಬಂದಾಗ ಚೆನ್ನಾಗೇ ಇದ್ದರು. ಈಗಲೂ ಸಹ ಮೊನ್ನೆ ದೀಪಾವಳಿ ಆಚರಣೆ ಮಾಡಿದ್ದಾರೆ. ಮನೆಯಲ್ಲಿ ಗಲಾಟೆ ಮಾಡ್ತಾರೆ ಅಂತೇಳಿ ಮಗುನ ಬೀಚ್ ಹತ್ರ ಕರ್ಕೊಂಡೋಗಿ ಪಟಾಕಿ ಎಲ್ಲ ಹೊಡೆಸಿ ಸಂಭ್ರಮಿಸ್ಕೊಂಡು ಅದನ್ನು ವಿಡಿಯೋ ಮಾಡಿ ಅದನ್ನು ಕಳಿಸ್ಯಾರ ನಮಗೆಲ್ಲ. ಚೆನ್ನಾಗೇ ಇದ್ದಾರೆ. ಅವರಲ್ಲಿ ಹೊಂದಾಣಿಕೆಯೂ ಚೆನ್ನಾಗೇ ಇತ್ತು. ಏನಪ್ಪ ತಂದೆ ತಾಯಿಯ ಬಗ್ಗೆ ಬೇಸರ ಅದು ಯಾಕಿತ್ತು ಅನ್ನೋದು ನನಗೆ ಪೂರ್ತಿ ಗೊತ್ತಿಲ್ಲ. ಆದರೆ ಬೇಸರ ಇದೆ ಅನ್ನೋ ಮಾತನ್ನು ಹೇಳ್ತಾ ಇದ್ರಂತೆ. ಅದು ಬಿಟ್ಟರೆ ಪಾಪ ಹೆಂಡತಿ ಆದಂಥ ನಮ್ಮ ಪ್ರಿಯಾಂಕಾ ಸಹ ಅವಳ ಹತ್ರ ಅಡ್ಜಸ್ಟ್ ಆಗಿ ಜೀವನವನ್ನು ನಡೆಸ್ತಾಯಿದ್ರು. ಈಗಾಗಲೇ 17ನೇ ಇಸ್ವಿಲಿ ಮದುವೆ ಆಗಿದ್ದು 6 ವರ್ಷ ಆಯಿತು.
6 ವರ್ಷ ಆಯಿತು.
ನಾಳೆ 14ನೇ ತಾರೀಕು ಬಂದರೆ ಅವರು ಆ್ಯನಿವರ್ಸರಿ ಆಚರಣೆ ಮಾಡಬೇಕಿತ್ತು. ಇಂಥ ಸ್ಥಿತಿಲಿ ಫಸ್ಟು ನಮಗೆ ಆಕ್ಸಿಡೆಂಟ್ ಅಂತ ತಿಳಿತು. ಆಮೇಲೆ ನೋಡಿದ್ರೆ ಈ ರೀತಿ ಸುದ್ದಿವಾಹಿನಿಗಳಲ್ಲಿ ಬೇರೆ ಬೇರೆ ಥರ ಬಂತು. ಇವೆಲ್ಲ ನೋಡಿದಾಗ ನಮಗೆ ನಿಜವಾಗ್ಲೂ ಭಾಳ ಮನಸ್ಸಿಗೆ ನೋವಾಗಿದೆ. ಜೊತೆಗೆ ನಮ್ಮ ಅಳಿಯನ ಬಗ್ಗೆ ಸಹ ನಮಗೆ ತುಂಬ ಸಹಾನುಭೂತಿ ಇದೆ. ಅವನು ಕೊಲೆ ಮಾಡುವಂಥ ಕಟುಕ ಅಂತೂ ಅಲ್ಲೇ ಅಲ್ಲ, ಇದು 100ಕ್ಕೆ 100 ಸತ್ಯ. ಇದರೊಳಗೆ ಬೇರೆ ಏನೋ ನಡೆದಿದೆ, ಅದನ್ನು ಮುಚ್ಚಾಕೋಕ್ಕೆ ಸಂಚನ್ನು ರೂಪಿಸ್ತಾರೆ ಅನ್ನೋದೇ ನಮ್ಮ ಕುಟುಂಬದ ಒಂದು ಆರೋಪ. ಹಾಗಾಗಿ ಅವ್ರ ತಂದೆ ತಾಯಿ ಸಹ ನೊಂದಿದ್ದಾರೆ. ಜೊತೆಗೆ ಏನು ಇನ್ನೊಬ್ಬ ಇಲ್ಲಿ ಪ್ರೀತಮ್ ಅಂತ ಇದ್ದಾನೆ, ಇವನು ಟ್ವಿನ್ಸು, ಇದು ಜಾಯಿಂಟು, ಇಬ್ಬರು ಸಹ ಟ್ವಿನ್ಸು ಇದ್ದರು. ಇವನಿಗೆ ತಡ್ಕೊಳಕ್ಕಾಗ್ತಿಲ್ಲ, ಕಾರಣ ಟ್ವಿನ್ಸಾಗಿ ಒಟ್ಟಿಗೆ ಹುಟ್ಟಿ ಒಟ್ಟಿಗೆ ಬೆಳೆದಂಥವ್ರು. ಇವನು ಪ್ರೀತಮ್ ಅಂತ.
ಇವನು ಸಹ ಅವಳ ಜೊತೆಗೆ ಚೆನ್ನಾಗೇ ಒಡನಾಟ ಇತ್ತು. ನಿನ್ನೆ ಸಹ ಈಗ ಒಂದೂವರೆ ತಿಂಗಳು ಕೆಳಗಡೆ ಇನ್ನೊಬ್ಬ ತಮ್ಮನ ಮಗಳು ಮದುವೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ಸಹ ಗಂಡ ಹೆಂಡತಿ ಪ್ರಿಯಾಂಕಾ ಮತ್ತು ಕಾರ್ತಿಕ್ ಭಟ್ಟು ಮಗು ಎಲ್ಲರೂ ಸಹ ಬಂದಿದ್ದರು. ಎಲ್ಲರೂ ನಮ್ಮ ಕುಟುಂಬದ ಜೊತೆಗೆ ಆನಂದವಾಗಿದ್ದರು. ಅವನಿಗೆ ಆರ್ಥಿಕವಾದಂಥ ತೊಂದರೆ ಇದೆ ಅಂತೇನೋ ಸುದ್ದಿ ಮಾಡಿದ್ರು ಅಂತಾರೆ, ಅದು ಸಹ ಸುಳ್ಳು. ಯಾಕಂದರೆ ನಾನು ಕೆಲವು ಸ್ನೇಹಿತರಿಗೆ ಕೇಳಿದಾಗ ಅವರು ಅದನ್ನು ಯಾವುದನ್ನು ಸಹ ಆರ್ಥಿಕವಾದಂಥ ಕಷ್ಟ ಇದೆ ಅಂತ ಎಲ್ಲೂ ಹೇಳಿಲ್ಲ, ನಮ್ಮ ಕುಟುಂಬದಲ್ಲೂ ಹೇಳ್ಕೊಂಡಿಲ್ಲ ಅದು. ಆದರೆ ಅತ್ತೆ ಮಾವನ ಹಿಂಸೆ ತಡೆಯೋಕ್ಕಾಗ್ತಿಲ್ಲ ಅನ್ನೋದನ್ನ ನನ್ನ ಮಗಳು ಅಂದರೆ ನನ್ನ ತಮ್ಮನ ಮಗಳು ಹೇಳ್ಯಾಳೆ ಮತ್ತು ಸಹ ನಮ್ಮ ಅಳಿಯನೂ ಸಹ ಅದನ್ನು ಹೇಳ್ಯಾನೆ.
ಮಣಿ ಅಲ್ಲ, ಮಗಳು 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 ಅವ್ರ ಕಾರ್ತಿಕ್ ಅಕ್ಕ.
ನಮ್ಮ ತಂದೆ ತಾಯಿ ಭಾರಿ ಹಿಂಸೆ ಇದೆ ಅಂತ. ಕಾರ್ತಿಕ್ ಅಕ್ಕ ಮತ್ತು ಅವರ ತಾಯಿಯ ಹಿಂಸೆ ತುಂಬ ಇತ್ತು.
ಮಣಿ ಮಣಿ ಅಂತ ಕಾರ್ತಿಕ್ ಅಕ್ಕ ಮಣಿ ಕಣ್ಮಣಿ
ಮಣಿ ಅನ್ನಂಥ ಅವ್ರದ್ದು, ಕಣ್ಮಣಿ ಅಂತ ಅವ್ರದ್ದು ತುಂಬ ಟಾರ್ಚರ್ ಕೊಡ್ತಾಯಿದ್ರು ಅಂತ. ಆದರೆ ಇವರು ಸಹ ಬೇರೆ ಮನೆ ಹುಡ್ಕೋಕ್ಕೋಸ್ಕರ ತುಂಬ ಕಡೆ ಸುತ್ತಾಡಿದ್ರಂತೆ, ನೋಡ್ತಾ ಇದ್ರಂತೆ.
ನೋಡಿದ್ರು.
ನೋಡಿ ಬೇರೆ ಕಡೆ ಹೋಗೋಣ ಅನ್ನೋ ತೀರ್ಮಾನದಲ್ಲೂ ಇದ್ದರು. ಆದರೆ ಈ ಘಟನೆ ಒಳಗೆ ಹಿಂದೆ ಏನೋ ಒಂದು ಕೈವಾಡ ಇದೆ ಅಂತ ಮಾತ್ರ ನಮ್ಮ ಆರೋಪ ಆಗಿದೆ. ಇದನ್ನು ಪೊಲೀಸ್ ಅಧಿಕಾರಿಗಳು ಪ್ರಾಮಾಣಿಕವಾಗಿ ತನಿಖೆ ನಡೆಸಬೇಕು. ತಪ್ಪಿತಸ್ಥರ ಮೇಲೆ ಶೀಘ್ರವೇ ಕಠಿಣವಾದಂಥ ಕ್ರಮ ತಗೊಳ್ಬೇಕು. ಅವ್ರೇನಾದ್ರು ತಗೊಂಡಿಲ್ಲ ಅನ್ನೋ ಮಟ್ಟದಲ್ಲಿ ನಾನು ಸಹ JDS Shivamogga ಜಿಲ್ಲಾ ಉಪಾಧ್ಯಕ್ಷ ಆಗಿದ್ದೀನಿ, ಮಾಜಿ ನಗರಸಭಾ ಸದಸ್ಯನಾಗಿದ್ದೀನಿ. ಶಿವಮೊಗ್ಗ ಸಿಟಿ ಕೋಆಪರೇಟಿವ್ ಬ್ಯಾಂಕ್ 114 ವರ್ಷದ ಇತಿಹಾಸ ಇರತಕ್ಕಂಥ ಸಿಟಿ ಕೋಆಪರೇಟಿವ್ ಬ್ಯಾಂಕಿನ 5ನೇ ಬಾರಿಯ ಅಧ್ಯಕ್ಷನಾಗಿದ್ದೇನೆ. PLD ಬ್ಯಾಂಕಿನ ಮಾಜಿ ಅಧ್ಯಕ್ಷ ಇದ್ದೇನೆ. ಜೊತೆಗೆ ನನಗೆ ರಾಜಕೀಯ ಹಿನ್ನೆಲೆ ಸಹ ನನಗೆ ಇದೆ, ನಮ್ಮ ಕುಟುಂಬಕ್ಕೆ ಇದೆ. ನಾವು ಅದನ್ನು ಬಳಸೋಕ್ಕೆ ಪೊಲೀಸ್ ಅಧಿಕಾರಿಗಳು ಬಿಡಬಾರ್ದು. ಕೂಡಲೇ ಪ್ರಾಮಾಣಿಕವಾದಂಥ ತನಿಖೆ ನಡೆಸಿ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು ಅಂತ ನಮ್ಮ ಕುಟುಂಬದ ಪರವಾಗಿ, ಏನು ಉಪಾಧ್ಯಾಯ ಕುಟುಂಬ ಅಂತ ನಾವೇನಿದ್ದೀವಿ ಅದ್ರ ಪರವಾಗಿ ನಾನು ಒತ್ತಾಯ ಮಾಡ್ತೀನಿ. ಯಾಕಂದರೆ ನಮ್ಮ ಕುಟುಂಬದಲ್ಲಿ ನಡೆದಂಥ ಘಟನೆ ಇವತ್ತು ನಡೆದಿರೋದು ನಮಗೆಲ್ಲರಿಗೂ ದುಃಖದ ಸಂಗತಿ ಅಂತೇಳಿ ಈ ಮೂಲಕ ಮಾಧ್ಯಮದ ಮೂಲಕ ತಿಳಿಸ್ತಿದ್ದೀನಿ. ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ಮತ್ತು ಗೃಹ ಮಂತ್ರಿಗಳು ಕೂಡಲೇ ಇದಕ್ಕೆ ಕ್ರಮ ತೆಗೆದುಕೊಳ್ಬೇಕು ಅಂಥೇಳಿ ಒತ್ತಾಯಿಸ್ತೇನೆ. ಹಾಗೂ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವ್ರಿಗೂ ಸಹ ನಾನು ಭೇಟಿಯಾಗಿ ಶಿವಮೊಗ್ಗಕ್ಕೆ ಹೋದ ನಂತರ ವಿಷಯವನ್ನು ಪ್ರಸ್ತಾವನೆ ಮಾಡಿ ಮಧು ಬಂಗಾರಪ್ಪನ ಮುಖಾಂತರ ಮತ್ತು ನಮ್ಮ ಶಿವಮೊಗ್ಗ ನಗರದ ಶಾಸಕರಾದಂಥ ಚನ್ನಬಸಪ್ಪನವರ ಮೂಲಕ ನಾನು ಒತ್ತಾಯವನ್ನು ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅಂದರೆ ಅವರು ಮಾಡಿರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
ಹಾಗಾದ್ರೆ ಯಾರು ಅಂತ?
ಅದು ಗೊತ್ತಿಲ್ಲ. ಅಲ್ಲಿ ಯಾವ ರೀತಿ ನಡೆದಿದೆ, ಯಾವ ಸುಪಾರಿ ಕೊಟ್ಟಿದ್ದಾರೆ ಏನೂ ಗೊತ್ತಿಲ್ಲ. ಯಾಕಂದರೆ ಏನು ಕಾರ್ತಿಕ್ ಭಟ್ ಅಷ್ಟು ಕಟಕ ಅಲ್ಲ ಅನ್ನೋದನ್ನು ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಯಾಕಂದರೆ ಅವನ ಹೃದಯ ನಾ ಬಲ್ಲೆ. ಈಗ ಏನು ಮದುವೆ ಆಗಿ 6 ವರ್ಷ ಆಯಿತು, 6 ವರ್ಷದಿಂದ ಅವನ ಹೃದಯನ ಬಲ್ಲೆ. ಅವನ ಪ್ರೀತಿ, ಅವನ ವಿಶ್ವಾಸ, ಜನಗಳ ಸಾರ್ವಜನಿಕರ ಹತ್ರ ಮಾತಾಡೋ ರೀತಿ ಗೊತ್ತಾಗತ್ತೆ. ಆಮೇಲೆ ಅವನಿಗೆ ಯಾವುದೇ ದುರಭ್ಯಾಸ ಬೇರೆ ಇಲ್ಲ. ಏನೋ ಇದಪ್ಪ ದುರಭ್ಯಾಸ ಇತ್ತು, ಅದನ್ನು ಅದಕ್ಕೆ ಹಾಗೆ ಮಾಡ್ಕೊಂಬಂದು ಆ ಟೆನ್ಷನಲ್ಲಿ ಮಾಡೋದಕ್ಕೆ ಆ ಥರದ ಅಭ್ಯಾಸಗಳು ಇಲ್ಲ. ಆಮೇಲೆ ನಮ್ಮ ಕುಟುಂಬದ ಜೊತೆಗೆ ಚೆನ್ನಾಗೇ ಇದ್ದ. ಹಾಗಾಗಿ ಅವನು ಮಗು ಹತ್ರ ಅಂತೂ ತುಂಬ ಪ್ರೀತಿಯಿಂದ ಇದ್ದ, ಹೆಂಡತಿ ಹತ್ರ ಚೆನ್ನಾಗಿದ್ದ. ಹಾಗಾಗಿ ಅವನು ಕೊಲೆ ಮಾಡೋ ಕಟುಕ ಅಂತೂ ಅಲ್ಲ. ಇಲ್ಲಿ ಬೇರೆ ಏನೋ ನಡೆದಿದೆ, ಅದು ಏನು ನಡೆದಿದೆ ಅಂತ ತನಿಖೆ ಮಾಡಿದಾಗ ಮಾತ್ರ ಸಾಧ್ಯ. ಯಾಕಂದರೆ ನಾವು ಇಲ್ಲಿರಲಿಲ್ಲ, ಇಲ್ಲಿರಲಿಲ್ಲದ್ರಿಂದ ನಮಗೇನು ಗೊತ್ತಿಲ್ಲ. ಅದು ತನಿಖೆ ಆಗಬೇಕು, ಆಮೇಲೆ ಸತ್ಯ ಗೊತ್ತಾಗತ್ತೆ. ಆಮೇಲೆ ಒಂದೇ ಮನೆ ಒಳಗಿದ್ದು 24 ಗಂಟೆ ಆದರೂ ಅದ್ರದ್ದು ವಾಸನೆ, ಇವರಿಗೆ ವಾಸನೆ ಅಂದರೆ ಇದಲ್ಲ, ಒಟ್ಟಿನಲ್ಲಿ ಯಾಕೆ ಮಗು ಹೊರಗೆ ಬರಲಿಲ್ಲ? ಈಗ ನನಗೂ 2 ಮೊಮ್ಮಕ್ಕಳಿದ್ದಾವೆ. ಅವು ಒಂದು ದಿನ ಫೋನಲ್ಲಿ ಮಾತಾಡಲಿಲ್ಲ ಅಂದರೆ, ಅಜ್ಜ ಅಂತ ಮಾತಾಡಲಿಲ್ಲ ಅಂದರೆ, ಯಾಕೆ 2 ದಿನ ಆಯ್ತಲ್ಲ ಮಾತಾಡಿಲ್ಲ ಅಂತ ನನ್ನ ಮಗಳ ಹತ್ರ ಕೇಳ್ತೀನಿ. ಯಾಕಂದರೆ ನಮಗೆ ಒಂದು ಗಾದೆ ಇದೆ, ಮಕ್ಕಳಕ್ಕಿಂತ ಮೊಮ್ಮಕ್ಕಳ ಮೇಲೆ ಪ್ರೀತಿ, ಅಂದರೆ ಅಸ್ಲಕ್ಕಿಂತ ಬಡ್ಡಿ ಮೇಲೆ ಪ್ರೀತಿ ಅಂತಾರೆ. ಹಾಗೆ ನಮಗೆ ಮೊಮ್ಮಕ್ಕಳ ಮೇಲೆ ಪ್ರೀತಿ ಜಾಸ್ತಿ ಎಲ್ಲರಿಗೂ. ಆಮೇಲೆ ಮೊಮ್ಮಕ್ಕಳು ನಮ್ಮ ಹತ್ರ ಇರೋಷ್ಟು ಸಲಿಗೆ ಅಪ್ಪ ಅಮ್ಮನ ಜೊತೆಗೆ ಇರಲ್ಲ. ಈಗ ಅಜ್ಜ ಅಜ್ಜಿ ಜೊತೆಗೆ ಮೊಮ್ಮಗ ಇದ್ದಾಗ ಅಜ್ಜ ಅಜ್ಜಿ ಅವ್ರಿಗೆ ಪ್ರೀತಿ ತೋರಿಸ್ಬೇಕಿತ್ತು. ನನಗೆ ಬಂದಿರೋ ಮಾಹಿತಿ ಪ್ರಕಾರ ಮೊಮ್ಮಗುಗೆ ಒಂದು ದಿನವೂ ಮಾತಾಡ್ತಿರ್ಲಿಲ್ಲ ಅನ್ನೋ ಸುದ್ದಿನೂ ಇದೆ. ಅಂದರೆ ಆ ಮೊಮ್ಮಗು ಮಕ್ಕಳ ಮೇಲೆ ಅಷ್ಟು ಕೋಪ ಇರತಕ್ಕಂಥ ತಂದೆ ತಾಯಿಗಳನ್ನು ನಾವು ಏನಂತ ಕರಿಬೇಕು ಅಂತೇಳಿ ಅನ್ಸುತ್ತೆ. ಯಾಕೆಂದ್ರೆ ನಮಗೆ ಯಾವುದೇ ಮಕ್ಕಳು ಎಷ್ಟೇ ಒಂದು ಭಿಕ್ಷೆ ಬೇಡ್ತಿರೋ ಸಣ್ಣ ಮಕ್ಕಳು ಕಂಡ್ರೆ ನಮಗೆ ದುಃಖ ಆಗತ್ತೆ. ಅವಾಗ ಹೊಟ್ಟೆ ಹಸ್ತಿಲ್ಲ ಅಂದರೆ ನಮ್ಮ ಜೋಬ್ನಲ್ಲಿ ಇರೋದು ಏನೋ ಒಂದು ಕೊಟ್ಟು ಊಟ ಮಾಡಿಸ್ರಿ, ತಿಂಡಿ ತಿನ್ಸಮ್ಮ ಅಂತ ಹೇಳಿ ಕಳಿಸ್ತೀವಿ, ಭಿಕ್ಷೆ ಬೇಡಕ್ಕೆ ಬರಲಿ ಅಥವಾ ಇನ್ನೊಂದಿರಲಿ. ಮಕ್ಕಳ ಮೇಲೆ ಸೇಡ್ ತೀರ್ಸ್ಕೊತಾರೆ ಅಂದರೆ ಇದು ನಮಗೆ ತುಂಬ ದುಃಖ. ನಮ್ಗೆ ತಡ್ಕೊಳಕ್ಕೂ ಆಗ್ತಿಲ್ಲ, ಹೇಳೋಕ್ಕೂ ಆಗ್ತಿಲ್ಲ. ಏನೋ ನೀವು ಮಾಧ್ಯಮದವ್ರು ಹಿಡಿದಿದ್ದೀರ, ನಾವು ಹೇಳಬೇಕಾಗಿದೆ. ನಾವು ಏನೋ ಹೇಳೋದ್ರಿಂದ ಅದರಿಂದ ಏನೋ ನ್ಯಾಯ ಸಿಗತ್ತೆ ಅಂತೇಳಿ ನಾವು ಮಾಧ್ಯಮದವ್ರ ಮೇಲೂ ಭರವಸೆ ಇಟ್ಟಿದ್ದೀನಿ. ದಯವಿಟ್ಟು ಮಾಧ್ಯಮದವರು ಸಹ ಸತ್ಯವನ್ನು ತಿಳಿಸದೆ ಸತ್ಯಾಂಶವನ್ನು ನೀವು ಹೊರಗೆಳಿರಿ. ನಿಮಗೆ ನಾವು ಹೃದಯಪೂರ್ವಕವಾಗಿ ನಮ್ಮ ಕುಟುಂಬದ ಪರವಾಗಿ ನಿಮಗೆ ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಪ್ರೆಗ್ನೆಂಟ್ ಆದರೆ ನಮಗೆ ಹೇಳ್ತಿದ್ರು, ಅದರಲ್ಲಿ ಸುಳ್ಳು ಮಾಹಿತಿ ಬಂದಿದೆ ಪ್ರೆಗ್ನೆಂಟ್ ಅಂತ. ಇವತ್ತು ನೋಡಿದರೆ ಉಲ್ಟಾ ಬರ್ತಾಯಿದೆ ನ್ಯೂಸಲ್ಲೆಲ್ಲ, ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ದಾರೆ. ಗಂಡ ಹೆಂಡತಿ ಜಗಳ ಮಾಡ್ಕೊಳ್ಳಿಕ್ಕೆ ಅತ್ತೆ ಮಾವ 6:30ಗೆ ಹೋಟ್ಲಿಗೆ ಹೋಗ್ತಾರೆ, ಅವರಿಗೆ ಹೇಗೆ ಗೊತ್ತು? ಹಾಗಾದರೆ ಅದು ಸುಳ್ಳು ಸುದ್ದಿ ಯಾರು ಹಬ್ಸಿದ್ದು? ಅವ್ರು ಒಂದು ದಿವಸನೂ ಜಗಳ ಮಾಡ್ಕೊಳ್ಳಲ್ಲ. ಅವ್ರು ನಿನ್ನೆನೂ ಪೊಲೀಸರು ಹೋಟ್ಲಿಗೆ ಹೋಗಿ ಕಾರ್ತಿಕ್ ಭಟ್ ಯಾರು ಅಂತ ಅಲ್ಲಿ ವಿಚಾರಿಸಿದ್ದು. ಹಾಗಾದರೆ ಅವರಿಗೆ ಮೊನ್ನೆ ಜಗಳ ಮಾಡ್ಕೊಂಡಿದ್ದಾರೆ ಅಂತ ಅವರಿಗೆ ಹೇಗೆ ಗೊತ್ತಿರುತ್ತೆ? ಅವರು 6:30 ಒಳಗೆ ಹೋಟ್ಲು ಮನೆ ಖಾಲಿ ಮಾಡ್ತಾರೆ. ಇವರು ಆಮೇಲೆ ಎದ್ದು ಇವರು ಕೆಲಸ ಮಾಡ್ಕೊಳ್ತಾರೆ 6 ಗಂಟೆ ಮೇಲೆ.
ಅವಾಗ ಅವ್ರಿಗೆ ಹೇಗೆ ಗೊತ್ತಾಯ್ತು? ಸುಳ್ಳು ಯಾಕೆ ಮಾಧ್ಯಮ ಕೊಟ್ಟಿದ್ದು?
ಅವ್ರು ಬಾಣಂತಿ ಇದ್ದಾಗಲೂ ಟಾರ್ಚರ್ ಅಂತ ಹೇಳಿ.
ಇವರು ನ್ಯೂಸ್ನವರು ಸುಳ್ಳು ಯಾಕೆ ಕೊಟ್ಟಿದ್ದು ಮಾಧ್ಯಮ?
ಎಷ್ಟು ವರ್ಷ ಆಯ್ತು ಮದುವೆ?
ಹಾಂ,
ಬಾಣಂತಿ ಇದ್ದಾಗ
ಎಷ್ಟು
ಮದುವೆಯಾಗಿ 6 ವರ್ಷ ಆಯ್ತು. ಈಗ ಈಗ 4 ದಿವಸ 14ನೇ ತಾರೀಕಿಗೆ 6 ವರ್ಷ ಕಂಪ್ಲೀಟ್ ಆಗುತ್ತೆ.
ನಿಮ್ಮ ಹತ್ರ ಏನಾದರೂ ಹೇಳ್ತೀರಾ ಮೇಡಮ್?
5 ವರ್ಷ.
ಹೇಳ್ಕೊಂಡಿದ್ರು?
ಬಾಣಂತಿ ಟೈಮಲ್ಲೂ ಒಂದು ದಿವಸ ಊಟ ಹಾಕಿಲ್ಲ ಅಂತ ಹೇಳಮ್ಮ.
ಅದು ಮನೆಯದ್ದು ಈ ಥರ ಮನೆ ಕೆಲಸ ಬಿಟ್ಟು ಅಲ್ಲ, ಮಗಳು ಕೆಲಸ ಮಾಡಬೇಕಂತೆ, ಅಳಿಯ ಫಾರಿನ್ಗೆ ಹೋಗಬೇಕಂತೆ. ಯಾವಾಗ ನೋಡಿದರೂ ನಾವು ಮಗು ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ ವಿನಃ ಮಗು ನೋಡ್ಕೊಳ್ಳಲ್ಲ. ಮೊಬೈಲು TV ನೋಡ್ತಿರ್ತಾರೆ ಹೋಟ್ಲಿಂದ ಬಂದವರು. ಯಾವಾಗ ನೋಡಿದರೂ ಮಗಳಿಗೆ ನೀನು ಕೆಲ್ಸಕ್ಕೆ ಹೋಗು, ನೀನು ಕೆಲ್ಸಕ್ಕೆ ಹೋಗು, ಅಳಿಯ ಫಾರಿನ್ಗೆ ಹೋಗಬೇಕು. ಆಮೇಲೆ 3-4 ಸಲ ಬೇರೆ ಮನೆ ಮಾಡಿ ಅಂತ 3 ವರ್ಷದಿಂದ ಅವರು ಹೇಳಿದ್ದಾರೆ, ನೀವು ಬೇರೆ ಮನೆ ಬಿಟ್ಟು ಹೋಗಿ, ಮನೆ ಬಿಟ್ಟು. ಅವ್ರು ಮನೆ ಸುರತ್ಕಲ್ ಸುಮಾರು ನೋಡಿದ್ದಾರೆ, ಆದರೆ ಅಳಿಯಂಗೆ ಎಲ್ಲಿ ಕೆಲಸ ಸರಿ ದುಬೈಯಲ್ಲಾಗುತ್ತಾ ಎಲ್ಲಿ ಅಂತ ಬಿಟ್ಟು ತುಂಬ ಅಪ್ಲೈ ಮಾಡಿದರು. ಹಾಗಾಗಿ ಅವರು ಏನು ಮಾಡಿದ್ದಾರೆ, ಫಸ್ಟು ಅವರಿಗೆ ಕೆಲಸ ಆಗಲಿ, ಆಮೇಲೆ ಅಪಾರ್ಟ್ಮೆಂಟ್ ಸೇಫ್ ಅಂತ ಅಪಾರ್ಟ್ಮೆಂಟು ನೋಡಿ ಇಟ್ಟಿದ್ದಾರೆ ಅವರು. ಹೋಗಿರಲಿಲ್ಲ. ನಾನು ಹೇಳ್ತಿದ್ದೆ ಹೋಗಿ ಈಗ ಒಟ್ಟಿಗೆ ಇರಬಾರ್ದು ಈ ಥರ ಅವರೇ ಹೇಳಿದ ಮೇಲೆ ನೀವು ಒಟ್ಟಿಗೆ ಇರಬಾರ್ದು, ಬೇರೆ ಮನೆ ಮಾಡಿ ಅಂತಲೂ ಹೇಳ್ತಿದ್ದೆ ನಾನು.
ಈಗ
ನಿಮ್ಮ ಹತ್ರ ಯಾವಾಗ ಮೇಡಮ್ ಲಾಸ್ಟ್
ಮತ್ತು
ಲಾಸ್ಟ್ ಮಾತಾಡಿದ್ದೇವೆ.
ಮಾತಾಡಿದ್ದು ಅದು?
ನನ್ನ ಹತ್ರ ಗುರುವಾರ ಅವಳು ಒಂದೊಂದು ಸಲ ದಿವಸ ಮಾಡ್ತಾಳೆ, ಇಲ್ಲಾಂದರೆ ದಿವಸ ಬಿಟ್ಟು ದಿವಸ. ಗುರುವಾರ ನನ್ನ ಹತ್ರ ಬೆಳಿಗ್ಗೆ ಮಾತಾಡಿದಾಳೆ.
ಏನಾದರೂ ಹೇಳಿಕೊಂಡಿದ್ರು ಅವತ್ತು?
ಇಲ್ಲಪ್ಪ, ಅವಳು ಏನು ಹೇಳಲಿಕ್ಕೆ ಏನೂ ಇಲ್ಲ. ಮಗು ತುಂಬ ಹೇಳ್ತಿದೆ ಮತ್ತೆ ಬರತ್ತೆ ಅಂತ. ಡಿಸೆಂಬರಿಗೆ ರಜೆ ಇದೆ ಅಮ್ಮ, ಡಿಸೆಂಬರಿಗೆ ಬರ್ತೇವೆ. ಮಗು ಯಾವಾಗ ನೋಡಿದರೂ ಶಿವಮೊಗ್ಗ, ಪಕ್ಷಿಕೆರೆಗೆ ಹೋಗುವುದೇ ಇಷ್ಟ ಇಲ್ಲ. ಮಗು ಶಿವಮೊಗ್ಗದಲ್ಲಿ ಅಜ್ಜ ಅಜ್ಜಿ ಬೇಕು, ಮಾಮ ಬೇಕು ಅಂತ ಶಿವಮೊಗ್ಗನೇ ಹೋಗೋಣ. ಮೊನ್ನೆನೂ ನವರಾತ್ರಿಗೆ ಬಂದು ಒಂದು ವಾರ ಇದ್ದಾಗ ಹೋಗುವಾಗ ನಾವು 3 ಜನ 1 ಗಂಟೆ ಆಗ್ತಿದೆ. ಯಾವತ್ತೂ ಮಗು ಆ ಥರ ಅಳದವರು, ನಾನು ಪಕ್ಷಿಕೆರೆಗೆ ಹೋಗಲ್ಲ, ನಾನು ಶಿವಮೊಗ್ಗದಲ್ಲೇ ಇರ್ತೀನಿ ಅಂತಲೇ ಹೇಳ್ತಾಯಿತ್ತು.
ಎಷ್ಟು ವರ್ಷದ
ಅದು ನಾವು ಅಜ್ಜ ಅಜ್ಜಿ ಅಂದರೆ ಅಷ್ಟು ಪ್ರೀತಿ. ಮಗು ಹುಟ್ಟಿದಾಗಿಂದ ನಮ್ಮಲ್ಲೇ ಡೆಲಿವರಿ ಆಗಿ 4 ವರ್ಷ ಮಗುವಿಗೆ.
ಅಲ್ಲ, ಎಷ್ಟು ವರ್ಷದ ಇವರಿಗೆ ಈ ರೀತಿ ಮನಸ್ತಾಪ ಇತ್ತು ಅತ್ತೆ ಮಾವ ಮತ್ತು
ಅವಳು ಮದುವೆ ಆದಾಗಿಂದನೂ ಅವಳಿಗೆ ಒಂದು ದಿವಸ ಬಾಣಂತಿಗೆ ವಿಚಾರಿಸಿ ಹಾಕಿಲ್ಲ, ಮಗುವಿಗೆ ಒಂದು ದಿವಸ ಏನು ಒಳ್ಳೆ ಫುಡ್ ಮಾಡಿ ಹಾಕಿಲ್ಲ, ಅಥವಾ ಮಗುವಿಗೆ ಇಷ್ಟ ಅಂತ ಏನು ಅದೇ ಮಗಳು ಬಂದಾಗ ಮಾತ್ರ ಮಗಳಿಗೆ ಒಂದು ಒಳ್ಳೊಳ್ಳೆ ತಿಂಡಿ ಮಾಡಿ ಹಾಕ್ತಾರೆ ಮೊಮ್ಮಕ್ಕಳಿಗೆ ಅಂತ. ಮಗಳಿಗೆ, ನನ್ನ ಮಗಳಿಗೆ ಇವತ್ತಿಗೂ ಒಂದು ಏನು ಮಾಡಿ ಹಾಕಿಲ್ಲ ಅವರು.
ಬಾಣಂತಿ ಟೈಮಲ್ಲಿ ನೋಡಿಕೊಂಡು ಇಲ್ಲ.
ಬಾಣಂತಿಗೆ ಯಾರೋ ಪುರೋಹಿತರ ಹೆಂಡತಿ ಬಂದು ಮಾಡಿ ಹಾಕಿದ್ದು, ಬಾಣಂತಿಗೆ ಏನು ಅವ್ರು ಮಾಡಿ ಹಾಕಿಲ್ಲ. ಬಾಣಂತಿಗೆಲ್ಲ ಪ್ರೆಗ್ನೆಂಟ್ ಇದ್ದಾಗ
ಒಟ್ಟಿಗೆ ಮನೆಯಲ್ಲಿದ್ದರೂ ಕೂಡ ಬೇರೆ ಬೇರೆ ರೀತಿ ಕೊಂದು.
ಲಾಸ್ಟಿಗೆ ಬೇರೆ ಅಡುಗೆ ಬೇರೆ ಅಂದರೆ ಮಧ್ಯಾಹ್ನ ಅಲ್ಲೇ ಮಾಡ್ತಿದ್ದರು. ಆಮೇಲೆ ಹಾಲು ರಾತ್ರಿ ಎಲ್ಲ ಸಾರು ಬಿಸಿ ಮಾಡಿಬಿಟ್ಟ ಅಂದರೆ ಗ್ಯಾಸ್ ಸ್ಟವ್ ಇಟ್ಕೊಂಡಿದ್ದು ಕರೆಂಟಿಂದ ಅಷ್ಟೇ.
ಓಕೆ.
ಇಲ್ಲಾಂದರೆ ಹಗಲಿಗೆ ಅವರು ಹೋದ್ಮೇಲೆ ಅವಳು ಅಲ್ಲೇ ಮಾಡೋದು, ಅಡುಗೆ ಮನೆಯಲ್ಲೇ ಮಾಡೋದು.
ಅಲ್ಲ,
ಒಟ್ಟಿಗೆ ಇದ್ದರು. ಅವಳು ಬೇರೆ ಮನೆ ಅಂದರೆ ನಿಧಾನಕ್ಕೆ ಮಾಡೋಣ, ಸ್ವಲ್ಪ ಈಗ ದುಡುಕೋದು ಬೇಡ, ಗಂಡಂಗೆ ಫಸ್ಟ್ ಎಲ್ಲಿ ಕೆಲಸ ಆಗತ್ತೆ ಅಂತ ನೋಡಲಿ. ಅವರಿದ್ದರು
ಹೊಂದಾಣಿಕೆಗೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾಳೆ ಹುಡುಗಿ.
ಯಾಕೆ ಈ ರೀತಿ ಕೊಂದು ಈ ರೀತಿ ಮಾಡಿದ್ರು?
ಅವರು ಮಗ ಏನು ಗೊತ್ತಾ, ನಿಷ್ಠುರ ಆಗಲ್ಲ. ಮಗನ ಕಂಡರೆ ಅವರಿಗೆ ಆಗಲ್ಲ. ಅವನು ಫಾರಿನ್ ದುಡಿಬೇಕು, ತಂದು ಹಾಕಬೇಕು, ಮನೆಯದ್ದು ಕೊಡಬೇಕು ಅಂತ ಅವ್ರು ಕೊಡ್ತಾಯಿದ್ರು. ಆಮೇಲೆ ಇವರು ಮಗನಿಗೆ ಯಾವಾಗ ಅಳಿಯ ಮಗಳು ಅಳಿಯ ಮಗಳು ಅಂತ ಅವ್ರು ಯಾವಾಗ ಶುರು ಮಾಡಿದ ಆಗ ಮಗನಿಗೆಲ್ಲ ಗೊತ್ತಾಯಿತು. ಹಾಗಾಗಿ ಮಗ ಮಾತಾಡೋದು ಕಡಿಮೆ ಮಾಡಿಬಿಟ್ರು.
ಸ್ವಲ್ಪ ತಳಮ್ಮ, TV ಬರೋದು ಇಂಟು ತೊಗೊಂತೀರ, TV ಇಂಟು ತೊಗೊಂತೀರ, ತಳಮ್ಮ
ಯಾರು
ಮಗನೇ ಮಾತಾಡೋದೇ ಇಲ್ಲ ಅಪ್ಪ ಅಮ್ಮನ ಹತ್ರ.
ಅಣ್ಣ ಮಾಡ್ತಾರೆ.
ಅಥವಾ ಅವರು ಈ ಥರ ಗೀಝರ್ ಹಾಕ್ತಾರೆ, ಸುಟ್ಟೋಗುತ್ತೆ ಎಷ್ಟೋ ಸಲ, ಮೋಟ್ರ್ ಹಾಕ್ತಾರೆ ಅದು ಸುಟ್ಟು ಹೋಗಿರುತ್ತೆ, ಗ್ಯಾಸ್ ಕುಕ್ಕರಲ್ಲಿ ಇಡ್ತಾರೆ, ಮೊಬೈಲಲ್ಲಿ ಹೋಗ್ತಾರೆ, ಅಕ್ಕಪಕ್ಕ ಹೋಗ್ತಾರೆ, ಅದು ಎಷ್ಟು ಸಲ ಬಸ್ಟ್ ಆಗಿದೆ. ಅದೆಲ್ಲ ಅವ್ರು ಆ ಥರ ಎಲ್ಲ ಮಾಡ್ತಾರೆ. ಅದೆಲ್ಲ ಮಾಡಿಸೋದು ನನ್ನ ಅಳಿಯನೇ ಎಲ್ಲ ಸರಿ ಮಾಡಿಸೋದು. ಏನೇ ಇದ್ದರೂ ಅಳಿಯನೇ. ಆ ಇಡೀ ಬಿಲ್ಡಿಂಗಿಂದು ಏನೇ ಪ್ರಾಬ್ಲಮ್ ಇದ್ದರೂ ನಮ್ಮ ಅಳಿಯಂಗೆ ಹೇಳೋದು, ಅವರೇ ಸರಿ ಮಾಡಿಸೋದು. ಅತ್ತೆ ಮಾವ ಏನು ಇದು ಮಾಡಲ್ಲ.
ಈಗ ಅಳಿಯ ಒತ್ತಡಕ್ಕೊಳಗಾಗಿ ಈ ರೀತಿ ಮಾಡಿದ್ರು ಅಂತ ಅನಿಸುತ್ತಾ ನಿಮಗೆ?
ಅಥವಾ ಬೇರೆಯವರು?
ಏನು ಏನು ಯಾಕೆ ಅವ್ರು ಮಾಡಿದರು?
ಅದೇ ನಮ್ಗೆ ಗೊತ್ತಿಲ್ಲ, ಅವರು ಅಷ್ಟು ಚೆನ್ನಾಗಿದ್ದಾರೆ, ಯಾಕೆ ಹೀಗಾದರೂ ನಮಗೆ ಆಶ್ಚರ್ಯ. ನಮಗೆ ನಿನ್ನೆ ಫೋನ್ ಬಂದಾಗಲೇ ನಮಗೆ ಗೊತ್ತಾಗಿದ್ದು. ನಮ್ಗೆ ಸಾಧ್ಯ, ನಮ್ಗೆ ಗೊತ್ತೇ ಇಲ್ಲ ಈ ಥರ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ.
ಯಾಕೆ ಮಾಡಿಕೊಂಡ್ರು ನಮಗೆ ಗೊತ್ತಿಲ್ಲ. ಅಲ್ಲ, ಮಾಮ ಅತ್ತೆ ಮಾವ ಒಂದು ಹೊರಗಡೆ ಹೋಗಿ ಹೋಗಿ ಅಂತಾರೆ, ಅಥವಾ ಈಗ ಕೆಲಸ ಏನಾದರೂ ಅಲ್ಲಿ ಬಿಟ್ಟಿದ್ದಾರೆ ಅಂತ ನಿನ್ನೆ ಯಾರೋ ಹೇಳಿದರು. ಬೇರೆ ಕಡೆ ಟ್ರೈ ಮಾಡ್ತಿದ್ದರು, ಅದು ಇನ್ನೂ ಆಗಿರಲಿಲ್ಲ. ಆ ಥರ ಏನಾದರೂ ಇರ್ಬೋದಾ? ಹೋದರೆ ಒಟ್ಟು ನಾನು ಅಂದ್ಕೊಂಡೆ, ಗೊತ್ತಿಲ್ಲ, ಆ ಥರ ಇರ್ಬೋದಾ ನಮಗೂ ಗೊತ್ತಿಲ್ಲ.
ಹಾಂ, ನಿಮ್ಗೆ ಗೊತ್ತು ಇದು ಒಟ್ಟಿಗಿದ್ರು ಕೂಡ ಅವ್ರಿಗೆ ಗೊತ್ತಾಗಲಿಲ್ಲ.
ಅವಳು ಏನು ಮನೆ ವಿಷಯ ಈ ಥರ ಅತ್ತೆ ಮಾವ ಮೊದಲಿಂದ ಈ ಥರ ಮಾಡ್ತಾರೆ ಅಂತ ಒಂದು ಹೇಳ್ತಿದ್ಲು. ಈಗ ನಾವು ಅದು ಕೇಳಿದರೆ ಅವಳಿಗೆ ಟೆನ್ಷನ್ ಆಗ್ತದೆ. ಅವಳು ಏನೂ ಹೇಳ್ತಾ ಇರಲಿಲ್ಲ ಮನೆ ಬಗ್ಗೆ, ನಾವು ಕೇಳಲಿಕ್ಕೆ ಹೋಗ್ತಿರ್ಲಿಲ್ಲ. ಯಾಕೆಂದರೆ ಅತ್ತೆ ಮಾವನ ಹತ್ರ ಅವಳು ಮಾತಾಡೋದು ಯಾವಾಗ ಮಗನ ಹತ್ರ ಮಾತಾಡಿದ ಮೇಲೆ, ನಾನಿನ್ನು ಮಗನ ಹತ್ರ ಮಾತಾಡಿದ ಮೇಲೆ ನಾನು ಯಾಕೆ ಅವ್ರ ಹತ್ರ ಮಾತಾಡಬೇಕು ಅಂತ ಅವಳು ಮಾತಾಡ್ತಿರ್ಲಿಲ್ಲ. ಏನು ಹಾಂ, ಅದೇ ಅವ್ರ ಮಗಳು, ಕಾರ್ತಿಕ್ ಅವರ ಅಕ್ಕ.
ಕಣ್ಮಣಿ ಅಂತ ಹೇಳಿದ್ರೆ ಅದು ಯಾರು? ಏನು ಕಣ್ಮಣಿ ಅಂತ? ಅವ್ರು ಸಹ ಟಾರ್ಚರ್ ಮಾಡ್ತಾರೆ.
ಅವರೇ ಫಸ್ಟಿಂದನೂ ಮದುವೆ ಆಗಿದ್ದು ನಾನು ಕಾರ್ತಿಕ್ ನನ್ನ ಮಗಳ ಪರವಾಗಿ ಇದ್ದಾರೆ ಅಂತ
ಅವಳೇ ತುಂಬ
ಹ್ಞೂ
ಫಸ್ಟಿಗೆ ಮದುವೆ ಆಗಿ ಸ್ವಲ್ಪ ದಿವಸಕ್ಕೆ ಒಂದೇ ವಾರಕ್ಕೆ 10 ದಿವಸದೊಳಗೆ ಅಂತೂ ನಿನ್ನ ಹೆಂಡತಿ ಪರ ವಾಲ್ಬಿಟ್ಟಿಯಲ್ಲ ಅಂತಲೇ ಹೇಳ್ತಾಯಿದ್ರು.
ಹ್ಞೂ ಹ್ಞೂ.
ಆವಾಗದಿಂದ ನನ್ನ ಮಗಳಿಗೆ ಒಂದೊಂದೇ ಅವರು ಏನು ಮಾಡ್ತಾರೆ, ತಾಯಿಗೆ ಏನು ಹೇಳ್ಕೊಡ್ತಾರೆ ಎಲ್ಲ ಗೊತ್ತಾಯಿತು. ಆವಾಗದಿಂದ ಅಲ್ಲಿ ಶುರು ಆಯಿತು, ಮಗಳು ಕೆಲ್ಸಕ್ಕೆ ಹೋಗಬೇಕು, ಮಗ ಫಾರಿನ್ಗೆ ಹೋಗಬೇಕು, ಆ ಮನೆಯದ್ದು ಇದು ತೀರಿಸ್ಬೇಕು ಅಂತ ಗೊತ್ತಾಯಿತು.
ಈಗ ನೀವು
ಫಸ್ಟ್ ನಮ್ಮ ಹತ್ರ ಸ್ವಂತ ಮನೆ ಅಂತ ಹೇಳಿದ್ದು. ಆಮೇಲೆ ಮೆಲ್ಲ ಮದುವೆಯಾಗಿ ಎಷ್ಟೋ ಸಮಯದ ಮೇಲೆ ಇದು ನಾವು ಲೋನ್ ತೀರಿಸೋದು.
ಹ್ಞೂ, ಸಾಕು ಸಾಕು.
ಈಗ ನೀವು ನಿಮ್ಮ ಫ್ಯಾಮಿಲಿ ಎಲ್ಲ ಇಲ್ಲಿ ಎಲ್ಲ ಬರ್ತಿದ್ರಾ ಅಥವಾ ಹೇಗೆ?
ಹಾಂ, ನಾವು ಬರ್ತಿದ್ವಿ.
Okay
ಆದರೆ ಈಗ 2 ವರ್ಷದಿಂದ ಅವಳೇ ನಾವು ಅಮ್ಮನ ಮನೆಗೆ ಹೋಗ್ತಿದ್ವಿ. ಅಲ್ಲಿ ಮದುವೆಗೆ ಅಲ್ಲೇ ಬಂದು ನಮ್ಮ ಜೊತೆ 4 ದಿವಸ ಇರ್ತೀವಿ.
ಊರು ಉಡುಪಿ ಉಡುಪಿ ಕುಂಜಾರುಗಿರಿ.
ನಮ್ಮದು ಉಡುಪಿ Kunjarugiri.
okay okay
ಅಲ್ಲಿ ಬಂದಾಗ ಅಲ್ಲಿಗೆ ಕರಿತಿದ್ವಿ. ಇಲ್ಲಿ ಬಂದರೆ ಮತ್ತೆ ಅತ್ತೆ ಮಾವ ಎಲ್ಲ ಇರ್ತಾರಲ್ಲ ಅವ್ರು.
okay
ನಾನು ಹೋದರೆ ಅವತ್ತೊಂದು ಸಲ ಹೋದಾಗ ಅವ್ರು ಫಸ್ಟಿಗೆ ನನ್ನ ಮುಖನೇ ನೋಡಿಲ್ಲ, ಮಾತಾಡಿಸಿಲ್ಲ. ಆಮೇಲೆ ಆರಾಮ ಕೇಳಿದ್ರು ಅಷ್ಟೇ. ನಾನು ಕೇಳಿದ ಮೇಲೆ ಅವ್ರು ಆ ಥರ ಇದ್ದರು.
okay
ಅವ್ರ ಅತ್ತೆ ಮದುವೆ ಟೈಮಲ್ಲಪ್ಪ ಅವ್ರೇನು ನಮ್ಮ ಹತ್ರ ಎಲ್ಲ ಜಾಸ್ತಿ ಮಾತಾಡೇ ಇರಲಿಲ್ಲ.
okay
ಫಸ್ಟಿಗೆ ಮಗ ಹುಡುಗಿ ಸಿಗುವಾಗ ತನಕ ಮಾತ್ರ ನೀವು ಫಾರಿನಿಗೆ ಹೋಗಬೇಕು, ಹಾಗೆ ಹೋಗಲ್ವಾ ಹಾಗೆ ಹೀಗೆ ಹೇಳ್ತಾಯಿದ್ರು ಅಷ್ಟೇ.
okay
ಅವನು ನೈಜೀರಿಯಾದಲ್ಲಿದ್ದ.
ಫಸ್ಟ್ ಮದುವೆಕ್ಕಿಂತ ಮೊದಲು.
okay okay
ಆಮೇಲೆ ಅವಳದ್ದು ವೀಸಾ ಎಲ್ಲ ಬರೋದು ಲೇಟ್ ಆಯಿತು, ಅದಕ್ಕೆ ಹೋಗಿಲ್ಲ. ಮಗ ಆ ಮಾವಂಗೆಲ್ಲ ಆಪ್ರೇಷನ್ ಆಯಿತು, ಶುಗರಿಂದು ಕಾಲು.
okay.
ಆಮೇಲೆ 2-3 ಆಪ್ರೇಷನ್ ಆಯಿತು ಅವರಿಗೆ. ಹಾಗಾಗಿ ಮತ್ತೆ ಹೋಗಲಿಲ್ಲ ಅವರು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.